ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ನಾಸಾ ಮತ್ತು ಬೋಯಿಂಗ್ ಸಂಸ್ಥೆಯ ಜಂಟಿ ಸಹಯೋಗದಲ್ಲಿ 2024 ಜೂನ್ 5ರಂದು ಗಗನಯಾತ್ರಿ ಸುನಿತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣ ಬೆಳೆಸಿದರು. ನಾಸಾದ ನಿಗದಿತ ಕಾರ್ಯಸೂಚಿಯಂತೆ ಅವರನ್ನ ಹೊತ್ತೊಯ್ದ ಸ್ಟಾರ್ ಲೈನರ್ ಜೂನ್ 14ರಂದು ಭೂಮಿಗೆ ಮರಳಬೇಕಿತ್ತು. ಆದರೆ ಬಾಹ್ಯಾಕಾಶ ನೌಕೆಯಲ್ಲಿ ಕಾಣಿಸಿಕೊಂಡ ಕೆಲ ತಾಂತ್ರಿಕ ತೊಂದರೆಗಳಿಂದ ನಿಗದಿತ ಸಮಯಕ್ಕೆ ಹಿಂದಿರುಗಲು ಸಾಧ್ಯ ಆಗಿಲ್ಲ. ಆದ್ರಿಂದ ಅನಿವಾರ್ಯವಾಗಿ ಅವರ ಆಗಮನ ದಿನಾಂಕವನ್ನ ಜೂನ್ 26ಕ್ಕೆ ಮುಂದೂಡಲಾಯಿತು. ಆದರೂ ನೌಕೆಯ ದೋಷ ಬಗೆಹರಿಯದ ಕಾರಣ ಇಬ್ಬರೂ ಬಾಹ್ಯಾಕಾಶ ಯಾತ್ರಿಕರು ಮರಳುವ ದಿನಾಂಕದ ಬಗ್ಗೆ ಸ್ಪಷ್ಟನೆ ದೊರೆಯಲಿಲ್ಲ. ಆದರೆ ಇದೀಗ ಸುಮಾರು 9 ತಿಂಗಳುಗಳು ಭೂಮಿಯಿಂದ ಹೊರಗಿದ್ದ ಇಬ್ಬರು ಯಾತ್ರಿಕರು ಆದಷ್ಟು ಬೇಗ ಮರಳಲಿದ್ದಾರೆ ಎಂಬ ಮಾಹಿತಿ ಕೂಡ ಒದಗಿದೆ. ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಭೂಮಿಗೆ ಬರುವ ಕಾಲ ಸಮೀಪಿಸಿದೆ. ಇವರಿಗೆ ಬಾನಂಗಳದಲ್ಲಿ 9 ತಿಂಗಳು ಸಿಲುಕಿದವರ ಕುರಿತು ವಿಜ್ಞಾನಿ ಸಮೂಹ, ಕುಟುಂಬಸ್ಥರು, ಅಭಿಮಾನಿಗಳು ಆತಂಕಪಟ್ಟಿದ್ರು. ಈಗ ಅದಕ್ಕೆಲ್ಲ ನಾಂದಿ ಹಾಡುವ ಸಮಯ ಬಂದಿದೆ. ಇದೇ ತಿಂಗಳು 16ರಂದು ಸುನೀತಾ ಹಾಗೂ ಬುಚ್ ಭೂಮಿಗೆ ಬಂದು ಇಳಿಯಲಿದ್ದಾರೆ ಎಂಬುದನ್ನು ನಾಸಾ ಸ್ಪಷ್ಟಪಡಿಸಿದೆ. ಮಾರ್ಚ್ 12ರಂದು ಹೊಸ ತಂಡವು ಕ್ರೂ 10 ಕಾರ್ಯಾಚರಣೆಯ ಮೇರೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶಕ್ಕೆ ತೆರಳಲಿದೆ. ಅಲ್ಲಿ ಅವರ ಶೋಧ ಕಾರ್ಯ ಮುಗಿದ ನಂತರ ಬಾನಂಗಳದಿಂದ ಭೂಮಿಗೆ ಅದೇ ಸ್ಪೇಸ್ ಎಕ್ಸ್ ಸಂಸ್ಥೆಯ ಕ್ರೂ ಡ್ರ್ಯಾಗನ್ ಎಂಬ ನೌಕೆಯಲ್ಲಿ ಸುನಿತಾ ಮತ್ತು ವಿಲ್ಮೋರ್ ಬರಲಿದ್ದಾರೆ. ಆದ್ರೆ ದಿನಾಂಕವನ್ನ ನಾಸಾ ಸ್ಪಷ್ಟಪಡಿಸಿದ್ರೂ ಖಚಿತವಾದ ಸಮಯವನ್ನ ಹೇಳಲು ಸಾಧ್ಯವಿಲ್ಲ. ಏಕೆಂದ್ರೆ ಅವರ ಬರುವಿಕೆಯು ಹವಾಮಾನ ಪರಿಸ್ಥಿತಿಗಳನ್ನ ಅವಲಂಬಿಸಿದೆ. 2024 ಜೂನ್ 14ರಂದು ಮರಳಬೇಕಿದ್ದ ಇಬ್ಬರು ಯಾತ್ರಿಕರು ಇಷ್ಟು ತಿಂಗಳುಗಳ ಕಾಲ ಬಾನಿನಲ್ಲಿ ಉಳಿಯಬೇಕಾದ ಪರಿಸ್ಥಿತಿ ನೌಕೆಯ ತಾಂತ್ರಿಕ ದೋಷದಿಂದ ಉಂಟಾಗಿತ್ತು. ಸಾಮಾನ್ಯವಾಗಿ ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸುವವರಿಗೆ ಮೊದಲೇ ನೌಕೆಯ ಕುರಿತು ಮಾಹಿತಿ ಹಾಗೂ ತಂತ್ರಜ್ಞಾನದ ತರಬೇತಿ ನೀಡಲಾಗುತ್ತೆ. ಅದೇ ರೀತಿ ಸುನಿತಾ ಮತ್ತು ಬುಚ್ ಅವರಿಗೂ ಸ್ಟಾರ್ಲೈನ್ ನೌಕೆಯಲ್ಲಿ ಕಾಣಿಸಿಕೊಳ್ಳುವ ಸಮಸ್ಯೆಗಳ ಕುರಿತು ತರಬೇತಿ ನೀಡಿದ್ರು. ಆದರೂ ತಾಂತ್ರಿಕ ಸಮಸ್ಯೆ ಬಗೆಹರಿಲಿಲ್ಲ. ಇನ್ನು ಭೂಮಿಯ ನಿಯಂತ್ರಣ ಕೇಂದ್ರದಿಂದ ನೌಕೆಯ ತಯಾರಿಕೆ ಪರಿಣಿತರು, ವಿಜ್ಞಾನಿಗಳು ಅವರೊಂದಿಗೆ ಸಂಪರ್ಕದಲ್ಲಿದ್ದು ಸಲಹೆ ಮಾಹಿತಿ ನೀಡಿದ್ರೂ ಸ್ಟಾರ್ಲೈನ್ ನೌಕೆ ದೋಷ ಸರಿಪಡಿಸಲು ಸಾಧ್ಯ ಆಗಲಿಲ್ಲ.
Sunita Williams ಮತ್ತು ಬುಚ್ ವಿಲ್ಮೋರ್ ಅವರ ಈ ಸಾಧನೆಯ ಪ್ರಯಾಣಕ್ಕೆ ಕಾರಣ ಖಾಸಗಿಯಾಗಿ ಬಾಹ್ಯಾಕಾಶಕ್ಕೆ ತೆರಳಲು ಬಯಸುವವರಿಗೆ ಮತ್ತು ಖಗೋಳದ ಕುರಿತು ಕುತೂಹಲ ಇರುವವರಿಗೆ ಬಾಹ್ಯಾಕಾಶ ನಿಲ್ದಾಣಕ್ಕೆ ತಲುಪಿಸಿ ಅಲ್ಲಿ ಕಳೆದ ನಂತರ ಭೂಮಿಗೆ ಕರೆಸಿಕೊಳ್ಳುವ ಯೋಚನೆಯಾಗಿತ್ತು. ಇಂತಹ ಚಿಂತನೆಯು ಅದ್ಭುತವಾದರೂ ಕೂಡ ಕಾರ್ಯರೂಪಕ್ಕೆ ತರುವಲ್ಲಿ ಸುಲಭದ ಮಾತಲ್ಲ. ಬಾಹ್ಯಾಕಾಶ ನೌಕೆ ತಯಾರಿಕೆ ಒಂದು ಸವಾಲ್ ಆಗಿರ್ತದೆ. ಅದರಲ್ಲಿನ ದೋಷ ತಾಂತ್ರಿಕ ಸಮಸ್ಯೆಗಳನ್ನ ಮತ್ತೆ ಮತ್ತೆ ಪರೀಕ್ಷಿಸಿ ಎಲ್ಲವೂ ಸರಿ ಇದೆ ಎಂದು ಖಚಿತಪಡಿಸಿಕೊಂಡ ನಂತರ ಪ್ರಯಾಣಕ್ಕೆ ಬಳಸಿಕೊಳ್ಳಲಾಗುತ್ತೆ. ಹೀಗೆ 10 ಹಲವು ಬಾರಿ ಪರಿಣಿತರಿಂದ ಪರೀಕ್ಷಿಸಲ್ಪಟ್ಟ ಸುನೀತಾ ಮತ್ತು ಬುಚ್ ರವರನ್ನ ಹೊತ್ತೊಯ್ದ ಸ್ಟಾರ್ ಲೈನರ್ ಕೂಡ ಬಾಹ್ಯಾಕಾಶದಲ್ಲಿ ಕೆಲ ತಾಂತ್ರಿಕ ಸಮಸ್ಯೆಗೆ ಒಳಗಾಯಿತು. ಆದ್ರೂ ಅದೃಷ್ಟವಶಾತ್ ಕೊನೆಗೂ ಇಬ್ಬರು ಯಾತ್ರಿಕರು ಇಷ್ಟು ತಿಂಗಳುಗಳ ಬಾನಂಗಳದ ಅನುಭವಗಳನ್ನ ಹೊತ್ತುಕೊಂಡು ಮತ್ತೆ ಸುರಕ್ಷಿತವಾಗಿ ಭೂಮಿಗೆ ಬಂದು ಸೇರ್ತಾ ಇದ್ದಾರೆ. ಇದಾಗಿತ್ತು ಅಂತಾರಾಷ್ಟ್ರೀಯ ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸಿದ ಯಾತ್ರಿಕರು 9 ತಿಂಗಳುಗಳ ಬಳಿಕ ಭೂಮಿಗೆ ಬರ್ತಾ ಇರುವ ಕುರಿತು ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇವೆ. ಇದು One Point TV.